ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಕಾಲಿಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಆ ಭಗವಂತ ಒಳ್ಳೇದು ಮಾಡಿ, ಎಲ್ಲ ರಾಶಿಯವರಿಗೂ ಕೂಡ ಮೇಷದಿಂದ ಮೀನರಾಶಿ ಹನ್ನೆರಡು ರಾಶಿಗಳ ವರ್ಷ ಭವಿಷ್ಯ ಆಲ್ರೆಡಿ ಅಪ್ಲೋಡ್ ಆಗಿದೆ. ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ವರ್ಷ ಭವಿಷ್ಯವನ್ನು ನೋಡಬಹುದು. ಅದರ ಜೊತೆಗೆ ಒಂದಷ್ಟು ಪರಿಹಾರಗಳನ್ನು ಕೂಡ ತಿಳಿಸ್ಕೊಡ್ಲಾಗಿದೆ. ಆ ಪರಿಹಾರಗಳನ್ನು ಕೂಡ ನೀವು ಮಾಡಿಕೊಳ್ಳಿ. ಮತ್ತಷ್ಟು ಮಾಹಿತಿ, ಜ್ಯೋತಿಷ್ಯದ ಬಗ್ಗೆ ಮತ್ತಷ್ಟು ಮಾಹಿತಿ ಬೇಕು, ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಬೇಕು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿ ಅವರನ್ನ ಸಂಪರ್ಕ ಮಾಡಿ. ನೋಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಮೂರು ರಾಶಿಯವರಿಗೆ ವ್ಯವಹಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಲಾಭ ಆಗತ್ತೆ. ನೋಡಿ, ಅನೇಕ ರಾಶಿಗಳು ತಮ್ಮ ಸ್ಥಾನವನ್ನ ಬದಲಾವಣೆ ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಕೆಲವು ಗ್ರಹಗಳ ಸಂಕ್ರಮಣ, ನಕ್ಷತ್ರಗಳ ಸಂಚಾರದಿಂದ ಕೆಲವು ರಾಶಿಯವರಿಗೆ ಕೆಲಸದಲ್ಲಿ ಬಡ್ತಿಯಾಗತ್ತೆ. ಇದರ ಜೊತೆಗೆ ಕೆಲವೊಂದಿಷ್ಟು ರಾಶಿಯವರಿಗೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆಯ ಬೆಳವಣಿಗೆಯಾಗತ್ತೆ. ಗುರು, ಮಂಗಳ, ಶನಿ, ರಾಹು ಗ್ರಹಗಳ ಚಲನೆ ಕೆಲವೊಂದಿಷ್ಟು ರಾಶಿಗಳ ಮೇಲೆ ಉತ್ತಮ ಬದಲಾವಣೆ, ಕೆಲಸದಲ್ಲಿ ಒಳ್ಳೆಯ ಲಾಭ, ವ್ಯಾಪಾರದಲ್ಲಿ ಮಿಂಚ್ತೀರಾ, ಹೊಸ ಉದ್ಯಮ ಆರಂಭ ಮಾಡಿದ್ರೂ ಕೂಡ ಅದರಲ್ಲಿ ಲಾಭ ಆಗತ್ತೆ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರಾಶಿಯವರ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗತ್ತೆ? ಆ ಅದೃಷ್ಟದ ಮೂರು ರಾಶಿಗಳು ಯಾವುದೆಲ್ಲ ಇದೆ ನೋಡ್ತಾ ಹೋಗೋಣ. ಮೇಷರಾಶಿ. ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಸವಾಲುಗಳನ್ನು ಎದುರಿಸುವಲ್ಲಿ ಭಯವಿಲ್ಲ. ಬಂದಂತಹ ಸವಾಲುಗಳನ್ನು ಬಹಳ ನೀಟಾಗಿ ಎದುರಿಸ್ತೀರಾ ಮೇಷರಾಶಿಯವರು. ಐಷಾರಾಮಿ ಜೀವನ ಶೈಲಿಗೆ ಆರ್ಥಿಕ ಶಕ್ತಿ. ಮೇಷರಾಶಿಯವರು ಅಪಾಯದಲ್ಲಿ ತೆಗೆದುಕೊಳ್ಳುವಂತಹ ವಿಧಾನ ಒಳ್ಳೆಯ ಫಲವನ್ನ ಕೊಡುತ್ತೆ. ಅಂದ್ರೆ ಈ ಕೆಲಸ ಮಾಡಬೇಕಾ, ಈ ವ್ಯಾಪಾರ ವ್ಯವಹಾರಕ್ಕೆ ನಾನು ಕೈ ಹಾಕಬೇಕಾ ಅಂತ ಹೇಳಿ ಹಿಂದೆ ಮುಂದೆ ನೋಡ್ತೀರಾ, ಬಟ್ ಅದು ನಿಮಗೆ ಒಳ್ಳೆ ಲಾಭ ತಂದು ಕೊಡುತ್ತೆ. ಮೇಷರಾಶಿಯವರು ಗುರಿಯನ್ನ ಸಾಧಿಸೋದಕ್ಕೆ ಗಮನವನ್ನ ಹರಿಸ್ತೀರಾ. ಖಂಡಿತ ಇಟ್ಟಂತಹ ಗುರಿ. ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಮೇಷರಾಶಿಯವರಿಗೆ ವ್ಯಾಪಾರ ವ್ಯವಹಾರದಲ್ಲಂತೂ ಡಬಲ್ ಖುಷಿ, ಡಬಲ್ ಆಗಿ ನೀವು ಲಾಭವನ್ನ ಪಡ್ಕೊಳ್ತೀರಾ. ವೃತ್ತಿ ಜೀವನದಲ್ಲಿ ಹೊಸ ಉದ್ಯಮಿಗಳಿಗೆ ಖಂಡಿತವಾಗ್ಲೂ ಕೂಡ ಲಾಭ ತಂದು ಕೊಡುತ್ತೆ. ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ವ್ಯವಹಾರದಲ್ಲಿ ವ್ಯಾಪಾರದಲ್ಲಿ ಉತ್ತಮವಾಗಿ ಲಾಭ ಗಳಿಸುವಂತಹ ರಾಶಿ ಯಾವ್ದಾದ್ರು ಇದ್ರೆ ಇದ್ರೆ ಅದು ಖಂಡಿತವಾಗ್ಲೂ ಕೂಡ ಮೇಷರಾಶಿ. ಒಂದಷ್ಟು ವರ್ಷಗಳಿಂದ ಮೇಷರಾಶಿಯವರು ಒಂದಷ್ಟು ಕೆಲಸ ಮಾಡಬೇಕು, ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರ್ತೀರ. ಆದರೆ ಅದು ಯಾವುದು ಕೂಡ ಆಗ್ತಾ ಇರೋದಿಲ್ಲ. ಎರಡು ಸಾವಿರದ ಇಪ್ಪತ್ತೈದು ಖಂಡಿತ ಮಾಡಿ, ಹೂಡಿಕೆ ಮಾಡ್ತೀರಾ ಮಾಡಿ, ಲಾಭ ಗಳಿಸ್ತೀರಾ, ವ್ಯಾಪಾರ ಮಾಡ್ತೀರಾ, ಹೊಸದಾಗಿ ನೀವೇ ಬಿಸ್ನೆಸ್ ಶುರು ಮಾಡ್ತೀರಾ, ಖಂಡಿತ ಒಂದು ಪ್ಲ್ಯಾನ್ಗಳನ್ನು ಇಟ್ಕೊಂಡು ಮಾಡಿ, ಖಂಡಿತ ಆಗುತ್ತೆ. ಆದರೆ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಡಿ. ನೀವು ಓನಾಗಿ ಸ್ವಂತ ಮಾಡೋದಾದರೆ ವ್ಯಾಪಾರ ವ್ಯವಹಾರವನ್ನು ಮಾಡಿ, ಖಂಡಿತ ಅದರಲ್ಲಿ ಒಳ್ಳೆಯ ಲಾಭವನ್ನು ಗಳಿಸ್ತೀರಾ.
ವೃಷಭ ರಾಶಿ. ವೃಷಭ ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದು ವ್ಯಾಪಾರಸ್ಥರು ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ವ್ಯಾಪಾರದಲ್ಲಿ ನಿರಂತರವಾಗಿ ಪ್ರಗತಿಯನ್ನು ಕಾಣ್ತೀರಾ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಗಳ ಬದಲಾವಣೆ ವೃಷಭ ರಾಶಿಯವರಿಗೆ ಸಾಕಷ್ಟು ಸಂಪತ್ತು, ನಿಮ್ಮ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ ಅದರಲ್ಲಿ ಖಂಡಿತವಾಗ್ಲೂ ಕೂಡ ನೀವು ಲಾಭ ಗಳಿಸ್ತೀರಾ. ಖಂಡಿತವಾಗ್ಲೂ ಕೂಡ ವೃಷಭ ರಾಶಿಯವರು ಯಶಸ್ಸನ್ನು ಗಳಿಸ್ತೀರಾ. ನಿಮ್ಮ ಸಾಮರ್ಥ್ಯವೇ ನಿಮಗೆ ದೊಡ್ಡ ಮಟ್ಟದಲ್ಲಿ ಬಲ ಅಂತಲೇ ಹೇಳ್ಬೋದು. ಹಣವನ್ನು ಉಳಿಸೋದಕ್ಕೆ ಬಹಳ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯವರಿಗೆ ಬಹಳ ಅದ್ಭುತವಾದಂತಹ ವರ್ಷ. ವೃಷಭ ರಾಶಿಯವರಿಗೆ ನಾನು ಆಗಲೇ ಹೇಳಿದ್ನಲ್ಲ, ಮೇಷರಾಶಿಯವರಿಗೂ ಚೆನ್ನಾಗಿದೆ, ವೃಷಭ ರಾಶಿಯವರಿಗೂ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ ಐದು ವೃತ್ತಿಯಲ್ಲಿ ಪ್ರಗತಿ, ವ್ಯಾಪಾರ, ಉದ್ಯಮಿಗಳಿಗೆ ಒಳ್ಳೆಯದಾಗತ್ತೆ. ಆಸ್ತಿ ಮಾಡ್ತೀರಾ, ಆಸ್ತಿಗಳ ಮುಖಾಂತರ ಆರ್ಥಿಕ ಲಾಭ ಕೂಡ ಸಿಗತ್ತೆ ವೃಷಭ ರಾಶಿಯವರಿಗೆ. ಒಟ್ಟಾರೆ ಬಹಳ ಅದ್ಭುತವಾಗಿದೆ. ವೃಷಭ ರಾಶಿಯವರು ಇಷ್ಟು ವರ್ಷಗಳ ಕಾಲ ಏನು ಕಷ್ಟವನ್ನು ಅನುಭವಿಸಿದ್ರೋ ಅದೆಲ್ಲವೂ ಕೂಡ ಹೋಗಿ ಎರಡು ಸಾವಿರದ ಇಪ್ಪತ್ತೈದಂತೂ ಬಹಳ ಚೆನ್ನಾಗಿದೆ. ವ್ಯಾಪಾರಸ್ಥರಿಗಂತೂ ಬಹಳ ಅನುಕೂಲಕರವಾದಂತಹ ಸಮಯ. ಮಿಥುನ ರಾಶಿ. ಹಣಕಾಸಿನ ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಬಹಳ ಚೆನ್ನಾಗಿದೆ. ಬಹಳ ಬುದ್ಧಿವಂತರಾಗ್ತೀರಾ. ಹಿಂದೆ ಮಾಡಿದಂತಹ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಲ್ಲ. ಸಾಕಷ್ಟು ಧನಾತ್ಮಕ ಧನಾತ್ಮಕ ಬದಲಾವಣೆಗಳಾಗತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಥುನ ರಾಶಿಯವರು ಹೆಚ್ಚಿನ ಸಂಪತ್ತನ್ನು ಗಳಿಸ್ತೀರಾ. ಅನೇಕ ಅವಕಾಶಗಳು ನಿಮಗೆ ಸಿಗತ್ತೆ. ಖಂಡಿತ ಮುಂಬರುವಂತಹ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಹೊಸ ಹೊಸ ಯೋಜನೆಗಳನ್ನು ರೂಪಿಸ್ತೀರಾ, ಹೂಡಿಕೆ ಮಾಡ್ತೀರಾ. ಅದರಲ್ಲಿ ಮಿಥುನ ರಾಶಿಯವರಿಗೆ ಲಾಭಗಳಾಗತ್ತೆ. ವೃತ್ತಿ ಜೀವನದಲ್ಲಿ ಸಾಕಷ್ಟು ಪ್ರಗತಿಯಾಗತ್ತೆ. ನಿಮ್ಮ ಸಂಪತ್ತು ದುಪ್ಪಟ್ಟಾಗತ್ತೆ. ವ್ಯಾಪಾರ ಚಾತುರ್ಯತೆ ಹೆಚ್ಚಾಗತ್ತೆ. ವ್ಯಾಪಾರ ಜಗತ್ತಿನಲ್ಲಿ ಮಿಂಚುತ್ತೀರಾ ಮಿಥುನ ರಾಶಿಯವರು. ಒಟ್ಟಾರೆ ಈ ಮೂರೂ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಮೂರೂ ರಾಶಿಯವರಿಗೆ ವ್ಯವಹಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಲಾಭ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಬಹಳ ಚೆನ್ನಾಗಿದೆ. ಮೇಷರಾಶಿ, ಅದರ ಜೊತೆಗೆ ವೃಷಭ ರಾಶಿ ಹಾಗೆ ಮಿಥುನ ರಾಶಿ, ಈ ಮೂರು ರಾಶಿಯವರೆಗೂ ಕೂಡ ಬಹಳ ಚೆನ್ನಾಗಿದೆ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.